ನಮಸ್ಕಾರ ಗುರುಗಳೇ, welcome to S V N channel. ನಾನಿವತ್ತು ರಾಜ ರಾಣಿ ತಂಡದ ಜೊತೆ ಇದ್ದೀನಿ. ರಾಜ ರಾಣಿ ಅಂದ ತಕ್ಷಣ ಈಗಾಗಲೇ ಬಹಳಷ್ಟು ಫಿಲಿಮ್ಗಳ ಹೆಸರು ಕೇಳಿರ್ತೀರಿ. ಈ ಟೈಟಲ್ ಇಂದ ಒಂದಿಷ್ಟು ಹೆಸರುಗಳನ್ನ ಕೇಳಿದಿರ ಸರ್. ಆದ್ರೆ ಈಗ ಈ ತಂಡ ಏನಂತ ಕಥೆಯನ್ನ ಇಟ್ಕೊಂಡು ಬಂದಿದ್ದಾರೆ, ಯಾಕೆ ರಾಜ ರಾಣಿ ಅಂತೇಳಿ ಹೆಸರಿಟ್ಟಿದ್ದಾರೆ, ರಾಜ ಯಾರು ರಾಣಿ ಯಾರು, ರಾಜ ರಾಣಿ ಏನ್ ಕಥೆ ಆಗಿರುತ್ತೆ, ಲವ್ ಸ್ಟೋರಿನ ಅಥವಾ ಹಿಂದಿನ ಕಾಲದ ಯಾವ್ದಾದ್ರು ಒಂದು ರಿಯಲ್ ಇನ್ಸಿಡೆಂಟ್ ಇಟ್ಕೊಂಡು ಫಿಲಿಂ ಮಾಡಿದಾರ? ತಂಡದ ಜೊತೆನೆ ನಾಯಕ ಮತ್ತು ನಿರ್ದೇಶಕರು ಒಬ್ಬರೇ ಸಹ ಇದರಲ್ಲಿ. ನಾಯಕ ಯಾರು, ನಿರ್ದೇಶಕರು ಯಾರು ಅನ್ನೋದು ಇವತ್ತಿನ ಈ ರಾಜಾರಾಣಿ ತಂಡದ ಸಂದರ್ಶನದಲ್ಲಿ ನಿಮ್ಗೆ ಪರಿಚಯ ಮಾಡ್ತಾ ಕೊಡ್ತೇನೆ. ರಾಜಾರಾಣಿ ಅಂದ ತಕ್ಷಣನೇ ನಾನು ಏನೋ ಹೇಳ್ಬೇಕು ಅಂತ ಅನ್ಕೊಂಡೆ, ಬಟ್ ಪೋಸ್ಟ್ ನೋಡಿದ ತಕ್ಷಣನೇ ಬೇರೆನೇ ಇದೆ, ಅಸಲಿ ಕತೆ ಅಸಲಿ ಕಹಾನಿ ಬೇರೆನೇ ಇದೆ ಅಂತಾರಲ್ವ, ಆ ಥರದಲ್ಲಿ ಈ ಫಿಲಿಂನಲ್ಲಿ ಮೇಜರ್ ಒಬ್ರು ಗುರುತಿಸ್ಕೊಂಡಿರುವಂತ ನಟ ಕಾಣ್ತಾ ಇದ್ದಾರೆ, ಲೂಸ್ ಮಾಧವ್ ಅವರು. ಅವರು ಏನಾಗಿರ್ತಾರೆ ಇದರಲ್ಲಿ, ಯಾವ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ ಎಲ್ಲವನ್ನ ನಮ್ಮ ನಿರ್ದೇಶಕರು ಹಾಗೆ ನಾಯಕರು ಸಹ ರಣಧೀರ್ ಅವರನ್ನ welcome ಮಾಡ್ಕೊಳ್ತಾ, ಸರ್ ಮೊದಲಿಗೆ ಲೂಸ್ ಮಾಧವ್ ಅವರ ಬಗ್ಗೆ ಈ ಚಿತ್ರದಲ್ಲಿ ಏನ್ ಪಾತ್ರ ಆಗಿರುತ್ತೆ?
ನಮಸ್ತೆ. ಇದರಲ್ಲಿ ಅವರು ಒಂದು ಫ್ರೆಂಡು ಗೆಸ್ಟ್ ಅಪಿಯರೆನ್ಸ್ ಮಾಡ್ತಿದ್ದಾರೆ sir.
Camera camera.
Friend lead ಒಂದು, ಸಾರಿ, ಫ್ರೆಂಡ್ ಕ್ಯಾರೆಕ್ಟರ್ಗೆ ಮತ್ತೆ ಗೆಸ್ಟ್ ಅಪಿಯರೆನ್ಸ್ ಮಾಡ್ತಾವ್ರೆ.
ಎಷ್ಟು ಇಂಟರ್ವ್ಯೂಗಿಂತ ಮುಂಚೆ ಬರ್ತಾರ ಅಥವಾ ಇಂಟರ್ವ್ಯೂ ಆದ್ಮೇಲೆ ಬರ್ತಾರೆ?
ಗೆಸ್ಟ್ ಅಪಿಯರೆನ್ಸ್ ಅದು ಎರಡು ಕಡೆ ಬರ್ತಾರೆ. ಫಸ್ಟ್ ಹಾಫಲ್ಲಿ ಬರುತ್ತೆ, ಸೆಕೆಂಡ್ ಹಾಫಲ್ಲಿ ಬರುತ್ತೆ.
ಓಕೆ, ರಾಜ ರಾಣಿ ಅಂದ ತಕ್ಷಣನೇ ರಾಜ ಇದ್ದಾರೆ, ರಾಣಿ ಎಲ್ಲಿ ಅಂತೇಳಿ ಕಾಣಿಸ್ತಲೇ ಇಲ್ಲ.
ಹ್ಞೂ ಹ್ಞೂ
ರಾಜ ರಾಣಿ
ರಾಣಿ ಸ್ಕ್ರೀನಲ್ಲಿ ಕಾಣ್ತಾರೆ, ಇಲ್ಲಿ ಕಾಣಲ್ಲ.
ಇಲ್ಲಿ ಕಾಣ್ತಾ ಇಲ್ಲ. ಏನು ಯಾಕಂದ್ರೆ ಒಂದು ಫಿಲಿಂ ಪ್ರಮೋಷನ್ ಅಂತ ಸ್ಟಾರ್ಟ್ ಆದಾಗ ಅದು ರಿಲೀಸ್ ಹತ್ರನೇ ಇದೆ.
ಹಾಂ, ಹೌದು
ನಾನು ನೋಡಿದ ಪ್ರಕಾರ ಎಲ್ಲಿ ಕಾಣ್ತಾ ಇಲ್ಲ, ಪೋಸ್ಟಲ್ಲಿ ಕಾಣಿಸಲಿಲ್ಲ.
ಹೌದು.
ಏನಿರ್ಬೋದು ಅಂತ ಅಸಲಿ ಕಹಾನಿ?
ಅವರು ಹೀರೋಯಿನ್ ಎಲ್ಲ ನಾವು ಎಲ್ಲಿ ಪಬ್ಲಿಸಿಟಿ ಮಾಡಿಲ್ಲ, ಅವ್ರನ್ನ ಪೋಸ್ಟರ್ ಎಲ್ಲೂ ಹಾಕಿಲ್ಲ.
ಹ್ಮ್
ಏನಕ್ಕೆ ಅಂದರೆ ಸ್ಕ್ರೀನ್ ಮೇಲೆ ಬಂದು ನೋಡಲಿ ಅಂತ ನಾವು ಡಿಫ್ರೆಂಟ್ ಒಂದು.
ಹೌದು. ಅಲ್ಲ, ನೀವೇ ಸಸ್ಪೆನ್ಸ್ ಆಗಿ ಇಟ್ಟಿದ್ದೀರಾ ಅಥವಾ ನಿಮ್ಮ ತಂಡದ ಜೊತೆ ಅಥವಾ ಏನಾದರೂ
ಇಲ್ಲ ಇಲ್ಲ ಇಲ್ಲ, ಸಸ್ಪೆನ್ಸ್ ಆಗಿ ಇಟ್ಟಿದ್ದೀವಿ ಪೋಸ್ಟರಲ್ಲಿ ಮಾತ್ರ.
ಸಸ್ಪೆನ್ಸ್ ಆಗಿ ಇಟ್ಟಿದ್ದೀರಾ?
ಹ್ಞೂ
ಯಾರು ನಟಿಯರು?
ಹೊಸಬರು ರಿತನ್ಯ ಶೆಟ್ಟಿ ಅಂತ, ಮಂಡ್ಯ.
ಯಾವ ಕಡೆ? ಮಂಡ್ಯ ಕಡೆ. ಏನ್ ರೋಲ್ ಆಗಿರುತ್ತೆ
ಅವರು ಬಂದ್ಬಿಟ್ಟು ಇದರಲ್ಲಿ ಒಂದು ಬಬ್ಲಿ ಕ್ಯಾರೆಕ್ಟರ್ ಮಾಡ್ತಾರೆ.
ಮೇಜರ್ ಆಗಿ ಫುಲ್ ಟ್ರಾವೆಲ್ ಆಗುತ್ತಾ ಅಥವಾ ಸುಮ್ಮನೆ ಕತೆಗೆ ಬೇಕು ಅಥವಾ ಒಂದು ಲವ್ ಸ್ಟೋರಿಗೋ ಅಥವಾ ಏನೋ?
ಇಲ್ಲ ಇಲ್ಲ, ಅದು ಬೇಕು ಅಂತ ಮಾಡಿ ಕತೆಗೆ ಏನು ಬೇಕೋ ಅದ್ರ ಮಾತ್ರ ಮಾಡಿದ್ವಿ ನಾವು.
ಹಾಂ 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 ಓಕೆ ಸರ್, ನಿರ್ದೇಶಕರು ನೀವೇ, ನಾಯಕರು ನೀವೇ, ಪ್ರೊಡ್ಯೂಸರ್ ಅವರು ಹೇಗೆ ಸಿಕ್ಕರು?
ಹಾಂ ಹೌದು. ಪ್ರೊಡ್ಯೂಸರು ನಮ್ಮ ಲೀಲಾ ಮೇಡಮ್ ಅವರು.
ಎಸ್, ಹೇಗೆ ಸಿಕ್ಕರು, ಎಲ್ಲಿ ಸಿಕ್ಕರು?
ಸಿಕ್ಕಿಲ್ಲ ಅವರು, ಪರಿಚಯ ಆಗಿದ್ರು.
ಪರಿಚಯ. ಓಕೆ,
ನಾವು ಒಂದು ಎಂಟತ್ತು ವರ್ಷದಿಂದ ಫ್ರೆಂಡ್ಸು.
ಏನೇ ಕ ಕಷ್ಟ ಇದ್ರು ಸುಖ ಇದ್ರು ಎಲ್ಲ ಹಂಚ್ಕೊಂಡು ಇದು ಮಾಡ್ಕೊಂಡು ಹೋಗೋ ನಾವೆಲ್ಲ ಒಂದು ಟೀಮ್ ಥರ. ಸಿನಿಮಾ ಸ್ಟಾರ್ಟ್ ಆದಮೇಲೆ ಒಂಚೂರು ಅಡೆತಡೆಗಳೆಲ್ಲ ಬಂದಾಗ ಒಂಚೂರು ಹಿಂಗಿದೆ ನೋಡಿ ಅಂತ ಹೇಳಿದಾಗ ಆಯ್ತು ಮಾಡೋಣ, ಸಪೋರ್ಟ್ ಮಾಡೋಣ ಅಂತ ಕೈ ಜೋಡಿಸಿದ್ರು.
ಮೇಡಮ್ ನಾಯಕರು ಮತ್ತೆ ನಿರ್ದೇಶಕರು ಒಬ್ಬರೇ ಆಗಿರೋದ್ರಿಂದ ಫಸ್ಟಿಗೆ ಬಂದು ಕತೆ ಹೇಳಿದ್ರ ಅಥವಾ ಇಂಡಸ್ಟ್ರಿಯಲ್ಲಿ ಗಾಂಧಿನಗರದಲ್ಲಿ ಒಂದಿಷ್ಟು ಹೀರೋಗಳು ಬರ್ತಾರೆ, ನಿರ್ದೇಶಕರು ಬರ್ತಾರೆ, ಮೇಡಮ್ ಹಂಗ್ ಮಾಡೋಣ, ಮೇಡಮ್ ಹಿಂಗ್ ಮಾಡೋಣ, ಅಷ್ಟು ದುಡ್ಡು ಹಾಕಿದ್ರೆ ಎಷ್ಟು ಬರುತ್ತೆ ಅಂತೇಳಿ ಏನಾದ್ರು ಮೋಡಿ ಮಾಡಿ ಫಿಲಿಂ ಮಾಡಿಸಕ್ಕೆ ಸ್ಟಾರ್ಟ್ ಮಾಡಿದ್ರ ಅಂತ?
ಹಾಂ ಸರ್. ಹಾಂ ಸರ್. ಇಲ್ಲ ಸರ್, ಆ ಥರ ಏನೂ ಮಾಡಿಲ್ಲ.
ಹ್ಮ್
ಕತೆ ಹೇಳಿದ್ರು ಅಷ್ಟೇ, ಮಾಡೋಣ ಎಲ್ಲರೂ ಸಪೋರ್ಟ್ ಇಲ್ಲ ಮಾಡೋಣ ಅಂತ ಹೇಳಿದ್ರು, ಮಾಡಿದ್ದೀವಿ ಸರ್.
ಕತೆ ಕತೆ ಇಷ್ಟ ಆಯ್ತಾ ಅಥವಾ ನಾಯಕರು ಇಷ್ಟ ಆದ್ರ ಅಂತ?
ಕತೆ ಆ್ಯಂಡ್ ನಾಯಕ್ ಇಬ್ರು ಇಷ್ಟ ಆದ್ರು ಸರ್.
ಇಬ್ರು ಇಷ್ಟ ಆದ್ರು. ಬಂಡವಾಳ ಹೆವಿ ಹೋಯ್ತಾ ಅಥವಾ ಅನ್ಕೊಂಡಿದ್ದ ರೀತಿಯಲ್ಲಿ ಫಿಗರ್ ಹಾಕಿ ಕೊಟ್ಟಿದ್ರ?
ಅನ್ಕೊಂಡ ರೀತಿಲಿ ಪರವಾಗಿಲ್ಲ ಅಷ್ಟೇ.
ಅಷ್ಟರಲ್ಲೇ ಮಾಡಿದ ಸಫಿಷಿಯಂಟ್ ಇದೆ.
ಹ್ಞೂ
ನಾಯಕರು ನಿರ್ದೇಶಕರು ಹೇಳಿದ ಬಜೆಟ್ ಅಲ್ಲೇ ಫಿಲಿಂ ಮಾಡಿಸಿದ್ದಾರೆ ಮಾಡಿಸಿದ್ರು. ಜೋರಿ ಮಾತಾಡಿ. ದುಡ್ಡು ಹಾಕಿದ್ದೀರಾ,
ಮಾಡಿಸಿದ್ದಾರೆ ಸರ್. ಅಯ್ಯೋ, ಅದಕ್ಕೆ ದುಡ್ಡು ಹಾಕಿದ್ದಂತ ಕಿರ್ಚಕ್ಕ
ದುಡ್ಡು ಹಾಕಿದ್ಮೇಲೆ ಹೆಂಗಿರುತ್ತೆ ಹೇಳಿ?
ನನ್ನ ವಾಯ್ಸಸ್ ಕಮ್ಮಿ ಸರ್.
ಸುಜಾರ ಮಾತಾಡಿ.
ಜೋರಾಗಿ ಮಾತಾಡಿ, ಅದಕ್ಕೆ ಕ್ಯಾಪ್ಚರ್ ಆಗೋದು.
ಆಯ್ತು ಸರ್, ಓಕೆ ಓಕೆ.
ಅಲ್ಲಿ ನೋಡಿ
ಹ್ಞೂ
ಹೇಳಿ
ಅದೇ ಕತೆ ಇಷ್ಟ ಆಯ್ತು ಸರ್, ಅದಕ್ಕೋಸ್ಕರ ಚೆನ್ನಾಗಿದೆ ಸರ್ ಸಿನಿಮಾ ಅಷ್ಟೇ ಚೆನ್ನಾಗಿ.
ಫಿಲಿಂ ಬಗ್ಗೆ ಹೇಳಿ, ಫಿಲಿಂ ಬಗ್ಗೆ ಹೇಳಿ. ಚೆನ್ನಾಗಿದೆ. ನೋಡಿದಿರಾ?
ಇಲ್ಲ, ಕತೆ ನಾವೇ ಜೊತೆಲೇ ಇದ್ದೀವಲ್ಲ, ಶೂಟ್ ಮಾಡ್ಬೇಕಾರೆಲ್ಲ ಇದ್ದೀವಲ್ಲ,
ಶೂಟ್ ಮಾಡೋ ಟೈಮು ಒಂಥರ ಕಾಣಿಸುತ್ತೆ, ಅದಾದ್ಮೇಲೆ ಫೈನಲ್
ನೋಡಿದ್ವಿ.
ಸಾಂಗು ಫೈಟ್ ನೋಡಿ.
ಸಾಂಗ್ ಫೈಟ್ ಎಲ್ಲ ನೋಡಿದ್ವಿ ಸರ್, ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ ಸರ್, ಸಾಂಗ್ಸ್ ಎಷ್ಟಿದಾವೆ?
ನಾಲ್ಕು ಸಾಂಗ್ ಇದೆ ಸರ್, ನಾಲ್ಕು ಸಾಂಗು ನಾಲ್ಕು ಫೈಟು, ಒಂದು ಕಮರ್ಷಿಯಲ್ ಆಗಿದೆ ಸರ್.
ನಾಲ್ಕು.
ಹ್ಞೂ
ಕತೆಗೆ ನೀವು ನಾಯಕರು ಮತ್ತೆ ನಿರ್ದೇಶಕರಾಗಿರೋದ್ರಿಂದ ಸಾಂಗ್ಸ್ ಅಲ್ಲಿ ಆಡ್ ಆನ್ ಆಗಿದೆ ಅಥವಾ ಕತೆನೇ ಡಿಮ್ಯಾಂಡ್ ಮಾಡ್ತಾರೆ?
ಹಾಂ, ಕತೆ ಡಿಮ್ಯಾಂಡ್ ಮಾಡುತ್ತೆ ಸರ್.
ಕತೆ ಡಿಮ್ಯಾಂಡ್
ಹಂಗ ನಮ್ಗೆ ಹೆಂಗ್ ಬೇಕಂಗೆ ಮಾಡಕ್ ಹೋದ್ರೆ ಸಿನಿಮಾ ಆಗಲ್ಲ ಸರ್. ನಾವು ನೋಡ್ಬೇಕಾಗುತ್ತೆ ಮಾಡ್ಕೊಂಡಿದ್ದು. ಪ್ರೇಕ್ಷಕ ನೋಡಿದಾಗ ಕತೆಗೆ ಏನ್ ಬೇಕು, ಸಿನಿಮಾಗೆ ಏನ್ ಬೇಕು ಅದ್ ಮಾಡ್ದಾಗ ಮಾತ್ರ ಅವರು ಅಸ್ಕೆಪ್ ಮಾಡ್ಕೊಂತಾರೆ ಜನ. ಇಲ್ಲ ಏನಾಯ್ತು, ಇವನ್ ಏನೋ ಮಾಡ್ಕೊಂಡಿದ್ದಾನೆ, ಇವನ್ಗೋಸ್ಕರ ನಾವ್ ಯಾಕೆ ಬಂದು ನೋಡ್ಬೇಕು ಅನ್ನೋದು ಬಂದಿದ್ದಾವೆ ಆಲ್ರೆಡಿ. ಆ ಥರ ನಾವು ನೋಡಿದ್ವಿ. ಹಂಗ್ ಬೇಡ, ಸಿನಿಮಾಗೆ ಏನ್ ಬೇಕು ಅಷ್ಟು ಮಾತ್ರ ಮಾಡಿದ್ವಿ ಸರ್. ಸಿನಿಮಾ ಸಿನಿಮಾಗೆ ಎಷ್ಟು ಸಾಂಗ್ ಬೇಕು ಅಷ್ಟೇ ಮಾಡ್ಕೊಂಡಿದ್ವಿ, ಫೈಟ್ ಏನ್ ಬೇಕು ಅಷ್ಟೇ ಮಾಡ್ಕೊಂಡಿದ್ವಿ, ಕಮರ್ಷಿಯಲ್ಗೆ ಏನ್ ಬೇಕೋ ಅದು ಮಾಡ್ಕೊಂಡಿದ್ವಿ.
ಮಾಡಿದೆ. ಸಂಗೀತ ನಿರ್ದೇಶಕ ನಮಸ್ತೆ. ಸಾಂಗ್ಸ್ ಅಂತ ಬಂದಾಗ ಇತ್ತೀಚಿನ ದಿನಗಳಲ್ಲಿ ಒಂದು ಮೆಲೋಡಿ ಸಾಂಗ್ ಬೇಕು, ಒಂದು ಸಾಂಗ್ ಹಿಟ್ ಸಾಂಗ್ ಬರಬೇಕು, ನಾನು ಹೆಸರು ತಗೊಳ್ತೇನೆ, ಸಾಂಗ್ ಮೂಲಕನೇ ಒಂದು ಫಿಲಿಮ್ಗೆ ಜನಗಳನ್ನ ನುಗ್ಸೋ ರೀತಿಯಲ್ಲಿ ಮಾಡೋರು ಪ್ರೇಮ್ ಅಂತ. ಪ್ರೇಮ್ ಅವರು, ಆ ಪ್ರೇಮ್ ಈಗ ಒಂದು ಕೆ ಡಿ ಫಿಲಿಮ್ ರಿಲೀಸ್ ಆಯ್ತು, ಒಂದೇ ಒಂದು ಸಾಂಗ್ ಇಂದ ಫಿಲಿಮ್ನ ಎಲ್ಲೋ ತಗೊಂಡೋಗ್ಬಿಟ್ರು.
ಹಾಂ,
ಆ ರೀತಿಯ ಒಂದು ಸಾಂಗ್ ನಿಮ್ ಫಿಲಿಮ್ ಅಲ್ಲಿ ಇದೆಯಾ?
ನಮ್ಮ ಸಿನಿಮಾಲಿ ಒಂದು ತಾಯಿ ಸೆಂಟಿಮೆಂಟ್ ಒಂದು ಸಾಂಗ್ ಇದೆ. ಸೊ ರಾಜೇಶ್ ಕೃಷ್ಣನ್ ಅವರು ಅದನ್ನು ಹಾಡಿದ್ದಾರೆ.
ಸೂಪರ್.
ಅವರು ರಾಜೇಶ್ ಕೃಷ್ಣನ್ ಅವರು ಒಂದು ಅವಾಗ ಜಗ್ಗೇಶ್ ಅವ್ರಿಗೆ ದೇವರಿಗೊಂದು ಕಾಗದ ಬರೆದೆ ಅದೊಂದು ಹಾಡು, ತಾಯಿ ಸಾಂಗ್ ಅವಾಗ ಹಾಡೋದು ಬಿಟ್ಟರೆ ಮತ್ತೆ ಎಲ್ಲೂ ಹಾಡಿಲ್ಲ ಅದು.
ಹ್ಮ್
ಅದಾದರೆ ನೆಕ್ಸ್ಟು ನಮ್ಮ ರಾಜಾರಾಣಿ ಸಿನಿಮಾಲೇನೆ ಅವರು ಒಂದು ತಾಯಿ ಸಾಂಗು ಇದು ತುಂಬ ಟ್ರೆಂಡ್ ಆಗುತ್ತೆ, ಇದು ಒಂದು ಮೈಲಿಗೆಲ್ಲಾಗುತ್ತೆ. ಈ ಒಂದು ಫೀಲಿಂಗು, ತಾಯಿದು ಫೀಲಿಂಗು ಕಾಡುವಂಥ ಒಂದು ಸಾಂಗ್ ಅದು ಆಗುತ್ತೆ.
ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರನ್ನ ನಾವು ಒಂದು ಮೆಲೋಡಿ ಟ್ರ್ಯಾಕ್ ಅಲ್ಲಿ ಕೇಳ್ತೇವೆ, ಬಿಟ್ರೆ ನಮ್ಮ ರಾಜೇಶ್ ಕೃಷ್ಣ ಅವರನ್ನೇ ಹೋಲಿಕೆ ಮಾಡ್ತೀವಿ, ಧ್ವನಿ ಹಂಗೆ ಇದೆಯಪ್ಪ ಅಂತೇಳಿ ಅನಿಸ್ತದೆ.
ಕಾರಣ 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 ಯಾಕೆ ಅಂದರೆ ನಮ್ಮ ಮೆಲೋಡಿ ಕಿಂಗ್ ಅವರು ರಾಜೇಶ್ ಕೃಷ್ಣನ್ ಅವ್ರಿಗೆ ಆರಾಧ್ಯ ದೈವ ಗುರುಗಳು ಅಂದರೆ ಎಸ್ ಪಿ ಬಿ.
ಎಸ್,
ನಮಗೆ ಈ ಸುಧನ್ ಪ್ರಕಾಶ್ ಮ್ಯೂಸಿಕ್ ಡೈರೆಕ್ಟರ್ಗೆ ನಮಗೆ ಅಷ್ಟೇ ನನ್ನ ಗುರುವಾಗಿ ರಾಜೇಶ್ ಕೃಷ್ಣನ್ನ ನಾವು ಇಷ್ಟಪಡ್ತೀವಿ.
ಎಷ್ಟು ಸಾಂಗ್ ಆಡಿದ್ದಾರೆ ಸರ್?
ಅವರು ಎರಡು ಸಾಂಗ್ ಹಾಡಿದ್ದಾರೆ, ಒಂದು ಮೆಲೋಡಿ ಸಾಂಗು, ಇದೊಂದು ಫೀಲಿಂಗ್ ಪ್ಯಾಥೋ ಸಾಂಗ್.
ಸಾಹಿತ್ಯ ಯಾರು ಬರೆದಿದ್ದಾರೆ?
ಅದು ತಾಯಿ ಸಾಂಗು ಮೆಲೋಡಿ ಸಾಂಗ್ ಎರಡು ನಾನೇ ಸಾಹಿತ್ಯ ಬರೆದಿದ್ದೀನಿ. ಮತ್ತೆ ಇನ್ನೊಂದು ಆಂಜನೇಯನ ಸಾಂಗು ಅಷ್ಟು ಮಟ್ಟಕ್ಕೆ ದೇವರು ಆಶೀರ್ವಾದ ಆಗಿದೆ. ಸೊ ವೆರಿ ಬ್ಯೂಟಿಫುಲ್ ಆಗಿದೆ ಅದು. ಎರಡು ಸಾಂಗ್ ಲಿರಿಕ್ಸು ನನ್ನ ಸ್ನೇಹಿತರು ರವಿ ತಪಸ್ವಿ ಅಂತ ಬರೆದಿದ್ದಾರೆ.
ಇಲ್ಲಿ ನಿರ್ದೇಶಕರು ಮತ್ತು ನಾಯಕ ಇಲ್ಲೇ ಕುಂತಿದ್ದಾರೆ. ನಾನು ಹೀರೋ ಮತ್ತು ಡೈರೆಕ್ಟರ್ ಆಗಿರೋರು ಒಂದು ಬಿಲ್ಡಪ್ ಸಾಂಗ್ ಬೇಕಪ್ಪ ಅನ್ನೋ ರೀತಿಯಲ್ಲಿ ಏನಾದ್ರು ಮಾಡಿದಾರ, ಅಥವಾ ನಾರ್ಮಲ್ ಕತೆಗೆ ಹೆಂಗೆ ನಾಯಕ ಎಂಟ್ರಿ ಆಗ್ತಾನೆ ಅದೇ ತರ ಇರ್ಲಿ ಅಂತೇಳಿ ಮಾಡ್ಸಿದಾರೆ ಒಂದು ಸಾಂಗ್?
ಅದು ಆ ಥರ ಸಾಂಗ್ ತಗೊಂಡ ಅಂದರೆ ಅದು ನೋಡಿ, ಈಗಿನ ಟ್ರೆಂಡಲ್ಲಿ ಒಂದು ಸಂಗೀತ ಅಂದರೆ ಒಂದು ಡ್ರಿಂಕ್ಸ್ ಸಾಂಗ್ ಇರಲೇಬೇಕು ಅಂತ.
ಹ್ಮ್ ಎಸ್ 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 ನ್ಯಾಷನಲ್ ಅಂತ ತರ.
ಆ ಡ್ರಿಂಕ್ಸ್ ಸಾಂಗಲ್ಲಿ ಇವರು ಒಂದು ಇವರು ಒಂದು ಆ ಒಂದು ಸಾಂಗ್ ಬೇಕು ಅಂತ ಕ್ರಿಯೇಟ್ ಮಾಡಿಲ್ಲ ಅವರು. ಸಬ್ಜೆಕ್ಟಿಗೆ ಬೇಕಾಗಿರುವಂಥ ಒಂದು ಸಾಂಗ್ ಅದು ಸೊ ವೆರಿ ಬ್ಯೂಟಿಫುಲ್ ಆಗಿದೆ. ಅದು ಇವ್ರಿಗೆ ತುಂಬ ಮ್ಯಾಚ್ ಆಗುತ್ತೆ ಅದು. ಸೊ ಎಣ್ಣೆ ಸಾಂಗ್ ಬ್ಯೂಟಿಫುಲ್ ಇದೆ. ತದಾದ ನಂತರ ಎಂಟ್ರಿ ಇವರಿಗೆ ಲೆಕ್ಕ ಅಂದರೆ ಆಂಜನೇಯನ್ ಸಾಂಗ್ ವೆರಿ ಬ್ಯೂಟಿಫುಲ್.
ಎಲ್ಲಿ ಬರುತ್ತೆ ಅದು ಸಾಂಗ್? ಫಸ್ಟ್ ಸ್ಟಾರ್ಟಿಂಗೇ ಬರುತ್ತೆ ಅಥವಾ ಲೇಟ್ ಆಗಿ ಬರುತ್ತೆ?
ನನ್ನ ಸಂಗೀತ ಮಾಡಿಕೊಟ್ಟಿದ್ದೀನಿ, ನಮ್ಮ ಕ್ಯಾಪ್ಟನ್ ಡೈರೆಕ್ಟರ್ ತೋರಿಸಿದ್ದಾರೆ.
ತೋರಿಸಿಲ್ವಾ ಫಿಲಿಮ್ ನಿಮ್ಗೆ? ತೋರಿಸಿಲ್ವಾ ಇನ್ನು?
ಆದರೆ ಜಸ್ಟ್ ನಾವು ಅಂತ ಫುಲ್ ಪ್ರಾಕ್ಟಿಕಲ್ ಆಗಿ ಕರೆಕ್ಟಾಗಿ ಕುತ್ಕೊಂಡು ನೋಡಿಲ್ಲ.
ಬಿಟ್ಕೊಂಡು
ಹಾಂ ಹಾಂ
ಅದು ಎಲ್ಲಿ ಬರುತ್ತೆ ಅಂತ ಸರಿ ಗೊತ್ತು.
ಓಕೆ ಡನ್ ಸರ್. ಕತೆ ಅನ್ನೋದು ಎಲ್ಲೋ ನೋಡಿರ್ತೀವಿ, ಎಲ್ಲೋ ಕೇಳಿರ್ತೀವಿ, ಅಥವಾ ರಿಯಲ್ ಇನ್ಸಿಡೆಂಟ್ ನೋಡ್ಕೊಂಡು ಕತೆ ಮಾಡಿದಂತ ಅನಿಸ್ತದೆ.
ಹ್ಞೂ ಹ್ಞೂ
ನೀವು ಈ ರಾಜಾರಾಣಿ ಅನ್ನೋದನ್ನ ಎಲ್ಲಿ ಹೇಗೆ ಹೇಗೆ ಹುಟ್ಕೋತದ?
ಹ್ಞೂ ಮೈಸೂರಲ್ಲಿ ಹುಟ್ಟುವಂಥ ಕಥೆ ಇದು.
ಹ್ಮ್
ಮೈಸೂರಲ್ಲಿ ಅಲ್ಲಿದ್ದೆ ನಾನು, ಫಿಫ್ಟೀನ್ ಡೇಸ್ ಇದ್ದೆ ಕೆಲಸದ ಮೇಲೆ. ಅಲ್ಲಿ ರಾಜಾರಾಣಿ ಕತೆ ಅಲ್ಲಿ ಸಿಕ್ತು ನನಗೆ. ಅದಕ್ಕೆ ನಾನು ಸಿನಿಮಾಗೆ ಏನು ಬೇಕೋ ಅದನ್ನೆಲ್ಲ ಸೇರಿಸ್ಕೊಂಡು ಮಾಡಿದ್ದೀನಿ.
ಇದಕ್ಕಿಂತ ಮುಂಚೆ ಏನಾದರೂ ನಿಮ್ಗೆ ಪರಿಚಯ
ನಾನು ಆ್ಯಕ್ಟ್ ಮಾಡಿದ್ದೀನಿ ಫಿಲಮ್ಗಳಲ್ಲಿ.
ಯಾವ?
ಕ್ಯಾರೆಕ್ಟ್ರಾಗಿ ಬಂದ್ಬಿಟ್ಟು ಒಂದು ಹತ್ತು ಸಿನಿಮಾ ಮಾಡಿ, ಚಿಂಗಾರಿ, ಟೋಪಿವಾಲ, ಕುಂಭರಾಶಿ ಇದರೆಲ್ಲ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಎಸ್
ಕೀಚಕರು ಅನ್ನೋ ಮೂವಿಲಿ ಲೀಡಾಗಿ ಮಾಡಿದ್ದೀನಿ.
ಎಸ್
ತಮಿಳಲ್ಲಿ ಒಂದು ಲೀಡ್ ಸಿನಿಮಾ ಮಾಡಿದ್ದೀನಿ, ಹುದಿಯವರೊಬ್ರು ಅಂತ. ಈಗ ರಾಜಾರಾಣಿ ಅನ್ನೋ ಒಂದು ಸಿನಿಮಾ.
ಅಂದ್ರೆ ಫುಲ್ ಫ್ಲೆಡ್ಜ್ ಆಗಿ ಇದೇ ಮೊದಲ ಬಾರಿಗೆ
ಇದು ಮೂರನೇ ಬಾರಿ ಫುಲ್ ಹೀರೋ. ಹ್ಞೂ ಹ್ಞೂ ಮೂರನೇ ಸಿನಿಮಾ ಇದು.
ಫುಲ್ ಈಗ ನಿರ್ದೇಶಕರಾಗಿದ್ದೀರ, ವಿತ್ ನಾಯಕರು ಆಗಿದ್ದೀರ, ಚಾಲೆಂಜ್ ಅನ್ಸಲ್ವಾ ಎರಡು ನಾನು ಹೆಂಗೆ ಹ್ಯಾಂಡಲ್ ಮಾಡಲಿ ಅಂತೇಳಿ
ಹೌದು. ಹ್ಞೂ ಅನ್ನಿಸ್ತು ಸರ್, ಮಾಡಲೇಬೇಕಲ್ವ,
ಅಲ್ಲಿ ಆ್ಯಕ್ಷನ್ ಅಂತೇಳಿ ಇಲ್ಲಿ ಆ್ಯಕ್ಟಿಂಗ್
ಮಾಡಲೇಬೇಕೇನು. ಈಗ ಹಂಗೆ ಕೋ ಡೈರೆಕ್ಟರ್ ಇರ್ತಾರೆ, ಅವ್ರು ಸ್ವಲ್ಪ ಸಪೋರ್ಟ್ ಮಾಡ್ತಾರೆ ನಮಗೆಲ್ಲ.
ಎಸ್
ಹ್ಞೂ ಇಲ್ಲ ಒಬ್ರ ಕೈಲೇ ಮಾಡೋಕ್ಕಾಗಲ್ಲ.
ಹ್ಞೂ ನಿಮ್ಮನ್ನು ಬಿಟ್ಟು ಮತ್ತೆ ಯಾರಾದರೂ ಹಿರಿಯ ನಟ ನಟರು
ಹಾಂ, ಶೋಭರಾಜ್ ಸರು, ಬೀರಾಧರ್ ಸರು, ಗುರುಜ ಗಿರಿಜಾ ಲೋಕೇಶ್ ಅವರು ಮೇಡಮು, ಕಿಲ್ಲರ್ ವೆಂಕಟೇಶು, ಉಮೇಶ್ ಪುಂಗವರು, ಆಮೇಲೆ ಗಿರೀಶ್ ಜತ್ತಿ, ಚಂದ್ರಪ್ರಭಾ ಕಾಮಿಡಿ ಕಿಲ್ಲರ್, ಇಷ್ಟು ಜನ ಆರ್ಟಿಸ್ಟ್ ಇದ್ದಾರೆ.
ಎಷ್ಟು ಜನ ಸರ್, ಎಷ್ಟು ದಿನ ಶೂಟ್ ಮಾಡಿದ್ರಿ?
ಇದು ಎಂಬತ್ನಾಲ್ಕು ದಿನ ಶೂಟ್ ಮಾಡಿದ್ವಿ ಸರ್.
ಏಯ್ಟಿ ಫೋರ್ ಡೇಸ್. ಹ್ಞೂ ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ?
ಬೆಂಗಳೂರು, ಮಂಗಳೂರು, ಕೋಲಾರ, ಮತ್ತು ಮೈಸೂರು, ಮತ್ತು ದೊಡ್ಡಬಳ್ಳಾಪುರ, ನಂದಿ ಹಿಲ್ಸು, ಊಟಿ
ಎಸ್, ಇನ್ಕ್ಲೂಡಿಂಗ್ ಸಾಂಗ್ ಸೇರಿಸಿ ಇಲ್ಲ ಅನ್ಕೊಂಡಿದ್ದ ಪ್ಲೇಸಲ್ಲಿ ನೀಟಾಗಿ ಏನು ತೊಂದರೆ ಆಗದೆ ಎಲ್ಲ
ಎಲ್ಲ ಸೇರಿ ಸರ್ ಟೋಟಲ್. ಹೌದೌದು, ಎಲ್ಲ ನೀಟಾಗಿ ಆಗಿದೆ, ತೊಂದರೆ ಇಲ್ಲ.
ಎಸ್. ಏನಾದರೂ ಇನ್ಸಿಡೆಂಟ್ ನಗುವಂಥದ್ದು, ಫನ್ ಅಥವಾ ಎಮೋಷ್ನಲ್ ಆದಂಥದ್ದು?
ನಗುವಂಥವೆಲ್ಲ ಏನಿಲ್ಲ ಸರ್, ಎಮೋಷನಲ್ ಜಾಸ್ತಿ ಇದಾವೆ.
ಎಮೋಷ್ನಲ್ ಜಾಸ್ತಿ ಇದೆಯಾ? ಏನಾಗಿದೆ ಅಂತ? ಯಾಕಂದ್ರೆ ಹೊಸಬರಿಗೆ ಬಹಳಷ್ಟು ತೊಂದರೆಗಳಾಗುತ್ತೆ.
ಹಾಂ ಹಾಂ
ಒಂದು ಲೊಕೇಶನ್ಸ್ ಹುಡುಕೋದಾಗ್ಲಿ, ಅಲ್ಲಿ ಪರ್ಮಿಷನ್ ತಗೊಳ್ಳೋದಾಗ್ಲಿ, ಅಥವಾ ಆರ್ಟಿಸ್ಟ್ಗಳನ್ನ ಹಾಕೊಂಡು ಹ್ಯಾಂಡಲ್ ಮಾಡೋದಾಗ್ಲಿ, ಅಥವಾ ಇಂಡಸ್ಟ್ರಿಯಲ್ಲಿ ಒಂದು ಫಿಲಿಮ್ ಸ್ಟಾರ್ಟ್ ಆದ ತಕ್ಷಣನೇ ಆಟೋಮೆಟಿಕ್ ಆಗಿ ಮಾಡ್ಕೊಂಡಿರ್ತವೆ.
ಹಾಂ
ಆ ರೀತಿ ಒಂದಿಷ್ಟು ನೋವು ನಲಿವುಗಳು.
ಸರ್, ನಮ್ಮ ಆರ್ಟಿಸ್ಟ್ ಕಡೆಯಿಂದ ಎಲ್ಲೂ ತೊಂದರೆ ಆಗಿಲ್ಲ, ಲೊಕೇಶನ್ ಯಾವುದೂ ತೊಂದರೆ ಆಗಿಲ್ಲ. ಲೊಕೇಶನ್ ಯಾವ್ದು ಕೇಳಿ ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಸಪೋರ್ಟ್ ಮಾಡಿದ್ದಾರೆ.
ಎಸ್ ಎಸ್
ಈ ಥರ ಮಾಡ್ಕೊಂಡು ಹೋಗಿದ್ವಿ, ಎಲ್ಲಿ ಬೀಳೋದು ಅದೆಲ್ಲ ಏನಿಲ್ಲ.
ಇಲ್ಲ, ಏನಾದರೂ ಒಂದು ಇನ್ಸಿಡೆಂಟ್ ಅಂತ ಹೇಳ್ಕೊಳ್ಬೇಕಂತ
ಅದೇ ಫೈಟಲ್ಲಿ ಒಂಚೂರು ಏಟ್ ಆಯಿತು, ಫೈಟ್ ಸೀನಲ್ಲಿ, ಫೈರಲ್ಲಿ ಅಷ್ಟು ಆಯಿತು.
ನಿಮಗೆ? ಎಸ್, ಯಾರು ಫೈಟ್ ಮಾಸ್ಟರ್?
ಥ್ರಿಲ್ಲರ್ ಮಂಜು ಸರ್, ಪುನೀತ್ ಅವರು,
ಇಲ್ಲ, ಅವ್ರು ಎಷ್ಟು ಫೈಟ್ ಇದೆ ಅವ್ರ ಟೋಟಲ್?
ನಾಲ್ಕು ಫೈಟ್ ಇದೆ.
ಹಾಂ. ಈಗ ಇತ್ತೀಚೆಗೆ ಬರುವಂಥ ಬಹಳಷ್ಟು ಫಿಲಿಮ್ಗಳು ಥಿಯೇಟರ್ ರಿಲೀಸ್ ಆಗ್ತವೆ, ಫಸ್ಟ್ ಡೇನೆ ಮತ್ತೆ ಹೆಸರಿಲ್ಲ ಅನ್ನೋ ರೀತಿಯಲ್ಲಿ ಕಾರಣ ಆಗಿರ್ತವೆ.
ಹ್ಞೂ ಹೌದು
ನಿಮ್ಮ ರಾಜಾರಾಣಿ ಫಿಲಿಮನ್ನು ಜನರು ಥಿಯೇಟರ್ ಕರ್ಸೋಕ್ಕೆ ಏನೇನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಿ?
ಸರ್, ಸಿನಿಮಾಗೆ ಏನು ಬೇಕೋ ಅದು ನಾವು ಮಾಡಿದ್ದೀವಿ. ಜನಗಳಿಗೆ ನೋಡ್ತಾರೆ, ಕಮರ್ಷಿಯಲ್ಗೆ ಏನು ಬೇಕೋ ಆಡಿಯನ್ಸ್ಗೆ ಫೈಟು, ಸಾಂಗು, ಸಸ್ಪೆನ್ಸ್, ಒಂದು ಲವ್, ತಾಯಿ ಸೆಂಟಿಮೆಂಟ್ ಎಲ್ಲ ಇದೆ ಇದರಲ್ಲಿ.
ರೆಗ್ಯುಲರ್ ಫಾರ್ಮೆಟ್ ಇಟ್ಕೊಂಡಿದ್ದೀರ ನಂಗೆ ಒಂದು ನಾಲ್ಕು ಸಾಂಗ್ಸು, ನಾಲ್ಕು ಫೈಟು, ಒಂದು ಕತೆ ಅನ್ನೋ ರೀತಿಯಲ್ಲಿ ಇಟ್ಟಿದ್ದೀರಾ ಅಥವಾ ಏನಕ್ಕೆ ನೋಡ್ಬೇಕನ್ನೋದು ರಾಜಾರಾಣಿ ಏನಕ್ಕೆ ನೋಡ್ಬೇಕಂತ?
ರೆಗ್ ಇಲ್ಲ ರೆಗ್ಯುಲರ್ ಅನ್ನ ಸರ್ ರಾಜಣ್ಣ ಏನಕ್ಕೆ ನೋಡ್ಬೇಕಂತನಾ, ಒಂದು ಇದರಲ್ಲಿ ತಾಯಿ ಸೆಂಟಿಮೆಂಟ್ ಇದೆ, ಇದರಲ್ಲಿ ಒಂದು ಡಿಫ್ರೆಂಟ್ ಲವ್ ನೋಡ್ಸಿದೀವಿ ನಾವು.
ಎಸ್, ಹ್ಞೂ ಹ್ಞೂ
ಇದನ್ನು ಇಷ್ಟು ನೋಡ್ಬೋದು
ಓಪನ್ ಅಪ್ ಆಗಿ ಇನ್ನು ಕಥೆನ ಹೇಳ್ಬೇಕು, ಸ್ವಲ್ಪ ಓಪನ್ ಅಪ್ ಆಗಿ ಅಂತ.
ಅಲ್ಲ, ಆಯ್ತಾ? ಇಷ್ಟಿದೆ ಸಿನಿಮಾ. ನೆನ್ ನೋಡ್ಬೇಕಂದ್ರೆ ಸಿನಿಮಾ ನಾವು ಮಾ ಚೆನ್ನಾಗಿ ಮಾಡಿದೀವಿ. ಓಕೆ, ನಾವು ಸಿನಿಮಾ ಜನ ಆಡಿಯನ್ಸ್ ಇಷ್ಟಪಟ್ಟ ನಾವು ಮಾಡಿರ್ತೀವಿ ಸಿನಿಮಾ. ಆಡಿಯನ್ಸ್ ಬಿಟ್ಟಿದ್ದು ನಾವು ಸಿನಿಮಾ ತೊಗೊಳೋದು ಬಿಡೋದಲ್ಲ, ಅದು ನಮ್ಮ ಕೈಲಿ ಏನೂ ಇರಲ್ಲ. ಎಂಥ ದೊಡ್ಡ ಸ್ಟಾರ್ ಮಾಡೋದು, ಎಂಥ ಚಿಕ್ಕವ್ರು ಮಾಡೋದನ್ನು ಥಿಯೇಟ್ರ್ ಬಂದಮೇಲೆ ಆಡಿಯನ್ಸ್ ಹೆಂಗೆ ಇಷ್ಟಪಡ್ತಾರೆ ನಾವು ಹೇಳೋಕ್ಕಾಗಲ್ಲ ಯಾರು.
ಮೇಡಮ್, ಫಿಲಿಮ್ ಮಾಡಬೇಕು, ಫಿಲಿಮ್ ಇಂಡಸ್ಟ್ರಿಗೆ ಬರ್ಬೇಕಂತೇಳಿ ಯಾಕೆ ಅನ್ಸುತ್ತೆ ನಿಮಗೆ?
ಹಾ ಸರ್.
ಇವರು ಅಂದ್ರೆ ಮಾತಾಡ್ತಾ ಇರ್ಬೇಕಾದ್ರೆ ನಾನು ನಂದೇ ಓನ್ ಪಾರ್ಲರ್ ಇದೆ, ನನ್ನ ಪಾರ್ಲರಲ್ಲಿ ಕೆಲಸ ಮಾಡ್ತೀನಿ. ಅದೇ ಇವರು ನೀವು ಸಿನಿಮಾಗೆ ನಾನು ಮೇಕಪ್ ಹೋಗಿದ್ದೆ ಒಂದ್ಸಲ, ಅವಾಗ ಮಾತಾಡಿದಾಗ ಹೇಳಿದ್ರು ನಾವೆಲ್ಲ ಸಪೋರ್ಟಲ್ಲಿ ಮಾಡೋಣ ಅಂತಂದ್ರು. ಸೊ ಬಂದೆ ಸರ್ ಅಷ್ಟೇ, ಸಪೋರ್ಟಾಗಿ ಮಾಡೋಣ
ಅಂದ್ರೆ ಹೊಸಬರಿಗೆ ಸಪೋರ್ಟ್ ಆಗಿ ನಿಂತಿರೋದು. ಈಗ ಒಂದೇ ಫಿಲಿಂ ಮಾಡ್ತೀರಾ ಅಥವಾ ಇನ್ನು ಮುಂದೆ ಕಂಟಿನ್ಯೂ
ಮಾಡೋಣ ಅನ್ಕೊಂಡಿದ್ದೀವಿ ಸರ್, ಮಾಡ್ಕೊತೀವಿ ಸರ್.
ದೇವ್ರು ಕೊಟ್ರೆಲ್ಲ ಮಾಡ್ಕೊಂಡು ಹೋಗ್ತಾರೆ ಅನ್ಸುತ್ತೆ.
ಇನ್ನೊಂದು ರೆಡಿ ಮಾಡ್ತಾ ಇದ್ದಾರೆ,
ಮಾಡೋಣ? ಆಲ್ರೆಡಿ ಒಂದು ಪ್ಲ್ಯಾನ್ ಹಾಕೊಂಡಿದ್ದೀರ.
ಪ್ಲಾನ್ ಹಾಕೊಂಡಿದ್ದೀವಿ. ಹ್ಞೂ
ನಿಮಗೆ ಮಗ ಅಥವಾ ಮಗಳು ಯಾರಾದರೂ
ಇದ್ದಾರೆ ಸರ್, ಇಬ್ರು ಗಂಡು ಮಕ್ಳಿದ್ದಾರೆ.
ಇಬ್ಬರು? ಓಕೆ, ನೀವೇ ಹೇಳೋದ್ರ ಪ್ರಕಾರ ಮಗಳು ಮಗ ಹಾಕೊಂಡು ಹೀರೋ ಹೀರೋಯಿನ್ ಆಗಿ ಮಾಡ್ತಿರ್ತಾರೆ
ಹ್ಞೂ ನನ್ನ ಮಗನೂ ಮಾಡಿದ್ದಾನೆ ಸರ್ ಸಿನಿಮಾದಲ್ಲಿ.
ಇದರಲ್ಲಿ.
ಹ್ಞೂ
ಹೌದು ಸರ್.
ಸಸ್ಪೆನ್ಸ್ ಏನ್ ಕ್ಯಾರೆಕ್ಟರ್ ಮಾಡಿದ್ದಾರೆ?
ಇನ್ನೊಬ್ರು ಹೀರೋಗೆ ಫ್ರೆಂಡ್ ಕರೆಕ್ಟ್ ಮಾಡಿದ್ದಾರೆ ಸರ್.
ಇನ್ನು ಅವ್ರು ಬಂದಿಲ್ಲ.
ಬಂದಿದ್ದಾರೆ ಇಲ್ಲಿ?
ಇಲ್ಲ, ಬಂದಿಲ್ಲ ಸರ್.
ಏನ್ role sir? Role friend, role friend ಎಷ್ಟು
Friend, hero friend, singer.
ಎಷ್ಟು ದಿನ ಟ್ರಾವೆಲ್ ಆಗಿದೆ?
ಅವ್ರೊಂದು ಫೋರ್ ಫೈವ್ ಡೇಸ್ ಆಗಿದೆ.
ಓಕೆ ಸರ್, ಈಗ ಕನ್ನಡ ಇಂಡಸ್ಟ್ರಿಯಲ್ಲಿ ಎಷ್ಟೋ ಹೊಸ ಹೀರೋಗಳು ಬರ್ತಾರೆ, ಹೋಗ್ತಾರೆ.
ಹೌದು. ಹ್ಞೂ
ನಿಮ್ಗೆ ನೇರವಾಗಿ ಪ್ರಶ್ನೆ ಕೇಳ್ತೀನಿ, ಸೆಂಟಿಮೆಂಟಲಿ ಟಚ್ ಕೊಡುವಂತ ಹೀರೋ ಉಳ್ಕೊಳ್ತಾರ ಅಥವಾ ಮಾಸ್ ಫ್ಯಾನ್ಸ್ ಇಷ್ಟ ಆಗೋ ರೀತಿಯಲ್ಲಿ ಡಮಾಲ್ ಡಿಮಲ್ ಡಿಚ್ಚಿ ಆ ರೀತಿ ಹೊಡ್ಕೊಂಡು ಹೋಗುವಂತ ಹೀರೋಗಳು ಇಷ್ಟ ಆಗ್ತಾರೆ ಅಂತ ಒಬ್ಬ ನಿರ್ದೇಶಕರು ನೀವು ಸಹ, ನಾಯಕರು ಸಹ?
ಹಾಂ ಹ್ಞೂ ಸರ್ ಈಗೆಲ್ಲ ಟ್ರೆಂಡ್ ಇರೋದೇ ಮಾಸ್ ಫಿಲಮ್ಗೆ.
ಎಸ್,
ಮಾಸ್ ಫಿಲಮ್ ನಿಂತ್ಕೊಳೋದು ಈಗ.
ಮಾಸ್ ಹೀರೋನೇ ನೆನ್ಕೊಳ್ಳೋದು.
ಹೌದು,
ಸೆಂಟಿಮೆಂಟ್ ಟಚ್ ಕೊಟ್ಟು
ಅದು ಎರಡು ಅಟ್ಯಾಚ್ ಮಾಡ್ಕೊತಾರೆ.
ಒಂದು ಲವ್ ಸ್ಟೋರಿ ಮಾಡುವಂತ ಹೀರೋಗಳು ಕ್ಲಾಸಿಕಲಿ.
ಲವ್ ಸ್ಟೋರಿ ಮಾ ಅದೆಲ್ಲ ಕಷ್ಟ ಇದೆ, ಎಲ್ರಿಗೂ ಸೂಟ್ ಆಗಲ್ಲ ಲವ್ ಸ್ಟೋರಿ.
ಹಾಂ
ಆ ಲವ್ ಸ್ಟೋರಿಗೆ ಇಂಥ ಹೀರೋಗಳೇ ಚಾಕ್ಲೇಟ್ ಬೈತಾರೆ ಇದ್ರೆ ಆ love film love film set ಆಗುತ್ತೆ ಅವರಿಗೆಲ್ಲ.
ಓಕೆ, ಇನ್ನೊಂದು ನೇರ ಪ್ರಶ್ನೆ, ನಿರ್ದೇಶಕರು ನೀವೇ ಇಟ್ಕೊಂಡು ಹೀರೋ ಯಾಕಾದ್ರೆ ಅಂತ ಬೇರೆಯವ್ರಿಗೆ ಅವಕಾಶ ಕೊಡ್ಬೋದಿತ್ತಲ್ಲ?
ಹಾಂ ಹಾಂ ಸರ್, ನಾನು ಬಂದಿದ್ದೆ ಆ್ಯಕ್ಟರ್ ಆಗ್ಬೇಕಂತ ಇದ್ದೆ. ಹ್ಞೂ ಆ್ಯಕ್ಟರ್ ಆಗ್ಬೇಕಂತ ಬಂದಿದ್ದು ನಾನು. ಈಗ ನನ್ನ ಸಿನಿಮಾ ನಾನು ಡೈರೆಕ್ಷನ್ ಮಾಡ್ಕೊಂಡು ನಾನೇ ಹೀರೋ ಮಾಡ್ಕೊತ ಇದ್ದೆ. ನಾನು ಲಾಂಚ್ ಆಗ್ಬೇಕಲ್ವ.
ಎಸ್
ಈಗ ಯಾರು ಬೆಳೆಸಲ್ಲ, ನಮ್ಮನ್ನು ನಾವೇ ಬೆಳಿಬೇಕು ಬಂದು.
ಎಸ್
ಹಂಗಾಗ್ಬಿಟ್ಟಿದೆ ಈಗ. ಆಗಿತ್ತು ಒಂದು ಯಾರೋ ಒಂದು ಟ್ಯಾಲೆಂಟ್ ಇದ್ರೆ ಕರೆದ್ಬಿಟ್ಟು ಒಂದು ಚಾನ್ಸ್ ಕೊಟ್ಟು ಮಾಡು ಅಂತ ಹೇಳೋರು. ಈಗ ಹಂಗಿಲ್ಲ.
ಎಸ್ ಸರ್, ಸಂಗೀತ್ ಸರ್, ಹೀರೋ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ ಜೊತೆ ಎಷ್ಟು ಅವರ್ ಜರ್ನಿ ಸ್ಟಾರ್ಟ್ ಮಾಡ್ತಿದ್ರು, ಯಾವಾಗ ಯಾವಾಗ ಟಾರ್ಚರ್ ಕೊಡ್ತಿದ್ರು, ಸಾಂಗ್ ಹಿಂಗೆ ಇರ್ಬೇಕು ಸರ್, ಮ್ಯೂಸಿಕ್ ಹಿಂಗೆ ಕಂಪೋಸ್ ಮಾಡ್ಬೇಕು ಸರ್ ಅಂತೇಳಿ ಏನಾದ್ರು ಟಾರ್ಚರ್ ಕೊಟ್ಟಿದ್ದೀಯಾ?
ಹ್ಮ್ ಹ್ಮ್ ನಾನು ಕಂಡ ಒಂದು ಹೀರೋ ಡೈರೆಕ್ಟರ್, ನಾನು ಕಂಡ ಒಂದು ಹೀರೋ ಡೈರೆಕ್ಟರ್ ನನಗೆ ತೊಂದರೆ ಅಂದರೆ ಸಂಗೀತದಲ್ಲಿ ಅವ್ರು ನಮ್ಗೆ ಏನೂ ತೊಂದರೆ ಕೊಟ್ಟಿಲ್ಲ.
ಹಾಂ
ಫ್ರೀಯಾಗಿ ಬ್ಯೂಟಿಫುಲ್ ಆಗಿ ನಿಮ್ಗೆ ಏನು ಬೇಕಾದ್ರೂ ಮಾಡಿ, ಸಬ್ಜೆಕ್ಟ್ ಇದು ಅಂತ ಹೇಳಿ ನನ್ನನ್ನು ಫ್ರೀಯಾಗಿ ಒಂದು ಬೋನಿಂದ ತೆಗೆದು ಈಚೆಗೆ ಬಿಟ್ಟಂಗೆ ನನ್ನ ಫ್ರೀಯಾಗಿ ಬಿಟ್ಟರು.
ಎಸ್
ಸಾಂಗ್ ಅಷ್ಟೇ ಅದ್ಭುತವಾಗಿ ಬಂತು. ಅವ್ರು ಅವರು ಪಟ್ಟಿದಂಥ ಸ್ಟ್ರಗಲ್ಗಳು, ನೋವುಗಳು, ನಲಿವುಗಳಲ್ಲಿ ಎಲ್ಲದ್ರ ಜೊತೆಯಲ್ಲೂ ನಾವಿದ್ದೋ. ಅವ್ರ ಜೊತೆಯಲ್ಲಿ ಬರೀ ಸಂಗೀತನೇ ಅವ್ರ ಜೊತೆಯಲ್ಲಿ ಅನ್ನೋದಕ್ಕಿಂತ ಎಲ್ಲದರಲ್ಲೂ ಅದ್ರ ಜೊತೆಯಲ್ಲಿದ್ದೋ. ಆದರೆ ಇಂಥ ಡೈರೆಕ್ಟ್ರೇ ಮುಂದಿನ ದಿನಾನೂ ನನಗೆ ಸಿಗಲಿ ಅಂತ ಆಸೆ ಬಿಡ್ತಾ ಇದ್ದೀನಿ. ಅವ್ರು ಮುಂದೆ ಯಾವ್ದಾದ್ರು ಸಬ್ಜೆಕ್ಟ್ ಅಂತ ಮಾಡಿದ್ರು ನನ್ನನ್ನೇ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಕಾರಣ ಯಾಕಂದರೆ ಅವರು, ಸೊ ನಾನು ಮ್ಯೂಸಿಕ್ ಡೈರೆಕ್ಟರ್ ಆಗಿ ಈ ಈ ಮೊಟ್ಟ ಮೊದಲನೇ ಬಾರಿಗೆ ಬಂದಿದ್ದೀನಿ ಅನ್ನೋದಕ್ಕಿಂತ ತಿಳ್ಕೊಂಡಿರೋದಿದೆಯಲ್ಲ, ಮ್ಯೂಸಿಕ್ ಡೈರೆಕ್ಟರ್ ಒಂದು ಡೈರೆಕ್ಟ್ರಿಂದ ಎಷ್ಟು ತೊಂದರೆ ಆಗುತ್ತೆ, ತೊಂದರೆ ಆಗಲ್ವೋ ಅನ್ನೋದು, ಹಂಗೆ ನೋಡಿರೋ ಒಂದು ಅನುಭವ ಇಲ್ದಿರ ಕಂಡಿರೋದನ್ನ ಸೊ ಇವರು ಕೊಟ್ಟಿರೋಂಥ ನನಗೆ ಒಂದು ಒಂದು ಚಾನ್ಸ್ ಅಂತಾನು ಹೇಳ್ಬೋದು.
ಹಾಂ
ಅದು ನನಗೆ ಒಂದು ಈ ವೆರಿ ಬ್ಯೂಟಿಫುಲ್ ಆಗಿ ಅನಿಸಿದೆ.
ಎಸ್
ನೆಕ್ಸ್ಟು ಏನಂತ ಏನೋ ಹೇಳ್ತಾರಲ್ಲ, ಇನ್ನೊಂದು ಜನ್ಮ ಅಂತ ಇದ್ರೆ ಈ ತಾಯಿ ಹೊಟ್ಟೆಲ್ಲೇ ಹುಟ್ಟಬೇಕು ಅಂತ. ಅವ್ರದ್ದು ಇನ್ನೊಂದು ಸಿನಿಮಾಗಳು ಇದ್ರೆ ಅದಕ್ಕೆ ನಾನೇ ಸಂಗೀತ ನಿರ್ದೇಶಕನಾಗಬೇಕು ಅಂತ ನಾನು ಬಯಸಿದ್ದೀನಿ. ಅದು ನಮ್ಮ ಕ್ಯಾಪ್ಟನ್ ಕೈಲಿದೆ.
ನಿಮ್ಮ ಕ್ಯಾಪ್ಟನ್ ನಿಮ್ಮ ಜೊತೆಯಲ್ಲೇ ಸಾಗಲಿ, ಕಂಟಿನ್ಯೂ ನಿಮ್ಮ ಪ್ರಾಜೆಕ್ಟ್ಗಳು ಸಿಗಲಿ. ಒಂದೊಳ್ಳೆ ಸಾಂಗ್ ಇದೆ ಅಂತ ಹೇಳಿದ್ರೆ ಯಾವ ಸಾಂಗ್ ಒಂದಿಷ್ಟು ಆಡ್ಬೋದು?
ಸರ್, ನಾನು ಎಲ್ಲ ಸಾಂಗ್ಗಳು ಚೆನ್ನಾಗಿದೆ, ಅದೆಲ್ಲ ಆಡ್ಕೊಂಡು ಬಂದ್ರೆ ಅಂತ್ಯಾಕ್ಷರಿ ಆಗಿಬಿಡುತ್ತೆ.
ಹಾಂ, ಒಂದು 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 ಲೈನ್ ಒಂದು ಲೈನ್ ಆಡಿಯನ್ಸ್ ಇಷ್ಟ ಆಗೋ ರೀತಿಯಲ್ಲಿ.
ಸರ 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 ಸಾಗರ ದಾಟಿದ ಜೈ ಮಾರುತಿ, ಗಿರ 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 ಲಂಕೆಯ ದಹಿಸಿದ ವಜ್ರಮುಖಿ, ನಾ ಸತ್ತರು ದುಗಿಸದ ಅಷ್ಟಡಗಿದೆ ನಿನ್ನ ಭಕ್ತಿ, ನೆತ್ತಾರು ಸುರಿಸುವೇನೋ ನೀಡಯ್ಯ ನೀ ಶಕ್ತಿ, ಓಹ್ ಮಹಾವೀರ ತಪಸ್ವಿ.
ರಣಧೀರ ಮಹಾವೀರ
ಅವ್ರಿಗೆ ಅವರು ಅವ್ರಿಗೆ ಆ ಒಂದು ಬ್ಯೂಟಿಫುಲ್ ಸಾಂಗು ಆಂಜನೇಯನ ಆಶೀರ್ವಾದದೊಂದಿಗೆ ಇಡೀ ಟೀಮ್ಗೆ, ನಮ್ಮ ಸಿನಿಮಾಗೆ ಅದು ನಮ್ಮ
ಅಂದ್ರೆ ಹೀರೋ ಎಂಟ್ರಿ ಸೀನ್ಗೆ ಇದು ಸೂಪರ್. ಎಸ್ ಸರ್, ಒಳ್ಳೆ ಲಿರಿಕ್ ಬಿದ್ದಿದೆ.
ಹೌದು
ಕೈಲಿ ದೇವರು ಮಾಡಿಸಿದ್ದಾರೆ ಅಂದ್ರೆ ಅದು ಪುಣ್ಯ.
ಓಕೆ, ಒಳ್ಳೆ ಲಿರಿಕ್ ಬಿದ್ದಿದೆ ಸರ್.
ಹೌದು ಹೌದು ಹೌದು
ಜನವರಿ ಮೂವತ್ತೊಂದನೇ ತಾರೀಕು ಬರ್ತಾ ಇದ್ದೀರಾ. ಅವತ್ತಿನ ದಿನ ಬೇರೆ ಬೇರೆ ಫಿಲಿಮ್ಗಳು ರಿಲೀಸ್ ಆಗ್ತಾ ಇದೆ.
ಹೌದು ಸರ್.
ನೋಡಿದವರು ಏನಂತಾರೆ ಅನ್ನೋ ರೀತಿಯಲ್ಲಿ ನಿಮ್ಮ ಫಿಲಿಂ ನೋಡಿದವರು ಏನಂತಾರೆ?
ನೋಡಿದವರು ಏನಂದ್ರೆ ಖುಷಿ ಆಗುತ್ತೆ.
ಎಸ್,
ನಮ್ಮ ಸಿನಿಮಾ ನೋಡಿದವರು ಮತ್ತೆ ಫ್ಯಾಮಿಲಿನ ಕರ್ಕೊಂಡ್ಬಂದು ಸಿನಿಮಾ ನೋಡೋರಂಥವ್ರು ಆಗ್ತಾರೆ. ಅಂತ ಬ್ಯೂಟಿಫುಲ್ ಸೆಂಟಿಮೆಂಟ್ ಸಿನಿಮಾ ಅಷ್ಟು ಚೆನ್ನಾಗಿದೆ ಅಂತ ನಾವು ಸಂಪೂರ್ಣವಾಗಿ ಮನ ಮುಟ್ಟಿ ಹೇಳ್ತೀವಿ.
ಓಕೆ ಸರ್, ಫೈನಲ್ ಆಗಿ ಜನವರಿ ಮೂವತ್ತೊಂದನೇ ತಾರೀಕು ಪ್ರೇಕ್ಷಕರು ನಿಮ್ಮ ಫಿಲಿಂ ನೋಡಕ್ ಬರ್ಬೇಕಾದ್ರೆ ಏನಂತ ಹೇಳಕ್ ಇಷ್ಟಪಡ್ತಾರೆ? ನೇರ
ಜನವರಿ ಮೂವತ್ತೊಂದಕ್ಕೆ ಇದೇ ಶುಕ್ರವಾರ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ಥಿಯೇಟರ್ಗೆ ಬಂದು ಒಂದು ಸಿನಿಮಾ ನೋಡಿ ನಮ್ಮ ಆಶೀರ್ವಾದ ಮಾಡಿ ಆಶೀರ್ವದಿಸಿ ಅಂತ ಎಲ್ಲರೂ ಕೇಳ್ತಾ ಇದ್ದೀವಿ.
ಮೂವತ್ತೊಂದು ಇದೇ ತಿಂಗಳಲ್ಲಿ ಶುಕ್ರವಾರ ರಿಲೀಸ್ ಆಗ್ತಾ ಇದೆ. ಕರ್ನಾಟಕದ ಎಲ್ಲ ಜನತೆಗೆ ಈ ಸಂಗೀತ ನಿರ್ದೇಶಕ ಮಾಡುವಂಥ ಒಂದು ನಮಸ್ತೆ. ಎಲ್ಲರೂ ಬಂದು ಕುಟುಂಬ ಸಮೇತ ಸಿನಿಮಾ ನೋಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ತಂಡದ ಪರವಾಗಿ, ನಮ್ಮ ಸಿನಿಮಾ ಪ್ರೊಡ್ಯೂಸರ್ ಪರವಾಗಿ, ನಮ್ಮ ಡೈರೆಕ್ಟ್ರು ಹಾಗೂ ನಾಯಕನ ಪರವಾಗಿ ಎಲ್ಲ ಕರ್ನಾಟಕ ಜನತೆಗೆ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಎಲ್ಲ ಸಿನಿಮಾಗೆ ಥಿಯೇಟ್ರಿಗೆ ಬಂದು ನೋಡಬೇಕು ಅಂತ ಕೇಳ್ಕೊತೀನಿ.
ಮೇಡಮ್, ನೀವು?
ಮೂವತ್ತೊಂದನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತೈತೆ ರಾಜ ರಾಣಿ. ಎಲ್ಲರೂ ದೈವ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ನೋಡಿದ್ರಲ್ಲ ವೀಕ್ಷಕರೇ, ರಾಜ ರಾಣಿ ಅನ್ನುವ ಟೈಟಲ್ ಮೂಲಕ ನಿಮ್ಮೆಲ್ಲರನ್ನ ರಂಜಿಸೋಕೆ ಇದೇ ತಿಂಗಳು ಜನವರಿ ಮೂವತ್ತೊಂದನೇ ತಾರೀಕು ಥಿಯೇಟರ್ಗೆ ಬರ್ತಾ ಇದೆ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಹೋಗಿ ರಾಜ ರಾಣಿ ಫಿಲಿಮನ್ನು ನೋಡಿ ಗೆಲ್ಲಿಸಿ. ನಮಸ್ಕಾರ.